Welcome to my channel. Subscribe to my channel.
ಎಲ್ಲರಿಗೂ ನಮಸ್ಕಾರ. ಆರನೇ ತರಗತಿಯ ಕನ್ನಡ ಪಠ್ಯಪುಸ್ತಕ ಭಾಗ ಎರಡು ಇದರ ಗದ್ಯ ಪಾಠ ಏಳು ಯಾನ ಕುರಿತೊಂದು ಪತ್ರ. ಈ ಪಾಠದ L B A lesson based assessment ಪಾಠ ಆಧಾರಿತ ಮೌಲ್ಯಾಂಕನದ ಪ್ರಶ್ನೆ ಹಾಗೂ ಉತ್ತರಗಳನ್ನು ನೋಡೋಣ. ಕಲಿಕಾ ಫಲಗಳು. ನೀಡಲಾಗಿರುವ ನಾಲ್ಕು ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ರಾಜುವಿನ ಮನೆಗೆ ಯಾರು ಯಾರು ಬಂದರು? ಈ ಅಂಚೆ ಎಂದರೇನು? ಯಾನದ ಕಲ್ಲು ಯಾವುದರಿಂದ ಉತ್ಪತ್ತಿಯಾಗಿದೆ? ಯಾನದ ಯಾವ ಶಿಖರ ಉಕ್ಕಿನ ಕೋಟೆಯಂತಿದೆ? ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸತಕ್ಕಂಥ ಪ್ರಶ್ನೆಗಳು. ಸೂಚನೆಗಳಿಗೆ ಅನುಗುಣವಾಗಿ ಉತ್ತರಿಸಿ. ಇವು ಕೇವಲ ಪ್ರಶ್ನೆಗಳಾಗಿದ್ದು ಉತ್ತರಗಳನ್ನು ಕೊನೆಯಲ್ಲಿ ನೋಡೋಣ. ಯಾಣ ಕುರಿತೊಂದು ಪತ್ರ ಈ ಪಾಠದ L B A lesson based ಅಸೆಸ್ಮೆಂಟ್ದ ಮಾದರಿ ಉತ್ತರಗಳು.
ಗದ್ಯಪಾಠ ಎಂಟು ಕರ್ನಾಟಕ ಏಕೀಕರಣ ಈ ಪಾಠದ L B A lesson assessment ಪ್ರಶ್ನೋತ್ತರಗಳನ್ನು ನೋಡೋಣ. ಕಲಿಕಾ ಫಲಗಳು. ಪ್ರಶ್ನೆಗಳು: ಪದಗಳ ಅರ್ಥ ಬರೆಯಿರಿ. ಪರಕೀಯ, ಕುತೂಹಲ, ವ್ಯಾಪ್ತಿ, ಅಸ್ತಿತ್ವ. ಈ ಕೆಳಗಿನ ಪ್ರಶ್ನೆಗಳಿಗೆ ನಾಲ್ಕು ಪರ್ಯಾಯಗಳನ್ನು ಕೊಡಲಾಗಿದೆ. ಅವುಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಬರೆಯಿರಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪತ್ರಲೇಖನ ಬರೆಯಿರಿ. ಕರ್ನಾಟಕ ಏಕೀಕರಣ ಗದ್ಯ ಪಾಠದ ಮಾದರಿ ಉತ್ತರಗಳು. ವಿಡಿಯೋನ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು.